ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Puttaraj all in one Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ pen drive, ಈ ಒಂದು ಪೆನ್ ಡ್ರೈವ್ಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಮತ್ತು ಇದನ್ನು ಪೆನ್ ಡ್ರೈವ್ಗಳನ್ನು ಒಂದು ಪಕ್ಷ ನೀವು OTG use ಮಾಡಿಕೊಂಡು ನಿಮ್ಮ ಮೊಬೈಲ್ಗೆ ಯೂಸ್ ಮಾಡ್ತಾ ಇರ್ತೀರ ಮತ್ತು ನಿಮ್ಮ laptop ಗಳಿಗೂ ನೀವು ಯೂಸ್ ಮಾಡ್ತಾ ಇರ್ತೀರ. ನೀವು ಹಾಕುವಾಗ ತೆಗೆಯುವಾಗ ನೀವು ಕಂಪಲ್ಸರಿಯಾಗಿ eject ಮಾಡಿ ರಿಮೂವ್ ಮಾಡಬೇಕಾಗಿರುತ್ತದೆ ಸ್ನೇಹಿತರೆ. ಯಾಕೆಂದರೆ ಒಂದು ಪಕ್ಷ ನೀವು OTGಯಿಂದ ನಿಮ್ಮ ಮೊಬೈಲ್ಗಾದರೂ ಕನೆಕ್ಟ್ ಮಾಡಿ ಅಥವಾ ನಿಮ್ಮ laptop ಗಾದರೂ ಕನೆಕ್ಟ್ ಮಾಡಿ eject ಮಾಡಿ ತೆಗೆದೇ ಹೋದರೆ ಏನೆಲ್ಲ ಆಗಬಹುದು ಎನ್ನುವ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಸ್ನೇಹಿತರೆ, ನೀವು ಪೆನ್ ಡ್ರೈವನ್ನು ಭಾಳಷ್ಟು ಇದಕ್ಕೆ ಯೂಸ್ ಮಾಡ್ತಾ ಇರ್ತೀರ. ನಿಮ್ಮದು ಮೊಬೈಲ್ ಸ್ಟೋರೇಜ್ ಕಮ್ಮಿ ಇದೆ, ಈ ಥರದ ಹಲವಾರು ಕಾರಣಗಳಿಗೆ ನೀವು ಯೂಸ್ ಮಾಡ್ತಾ ಇರ್ತೀರ. ನಿಮ್ಮ ಮೊಬೈಲನ್ನ ಫೋಟೋಸ್ಗಳನ್ನು ಸ್ಟೋರ್ ಮಾಡಲಿಕ್ಕೆ ಮತ್ತು ಇನ್ನು ಹಲವು ಕಾರಣಗಳಿಗಾಗಿ ನೀವು ಪೆನ್ ಡ್ರೈವನ್ನು ಯೂಸ್ ಮಾಡ್ತಾ ಇರ್ತೀರ. ಆ ಒಂದು ಪೆನ್ ಡ್ರೈವಲ್ಲಿ ನಿಮ್ಮ ಪ್ರಮುಖ ಡಾಟಾಗಳನ್ನು ಇಟ್ಟಿರ್ತೀರ ನೀವು, ನಿಮ್ಮ ಫೋಟೋಗಳಾಗಿರ್ಬೋದು, ನಿಮ್ಮ ಕೆಲವೊಂದು ವೀಡಿಯೋಸ್ಗಳಾಗಿರ್ಬೋದು. ಹಾಗಾಗಿ ನಿಮಗೆ ಪೆನ್ ಡ್ರೈವ್ಗಳನ್ನು ಸೂಕ್ಷ್ಮವಾಗಿ ಯೂಸ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಯಾಮಾರಿದ್ರು ನಿಮ್ಮ ಒಂದು memory card ಎರೇಸ್ ಆಗಿ ಫುಲ್ ಡೆಡ್ ಆಗಿಬಿಡುತ್ತೆ ಸ್ನೇಹಿತರೆ. ಫುಲ್ ಡಾಟಾ ಎಲ್ಲ ವೇಸ್ಟ್ ಆಗಿಬಿಟ್ಟು ಆ memory card ಕೆಲಸಕ್ಕೆ ಬಾರದಂತೆ ಆಗಿರುತ್ತೆ. ಆದ ಕಾರಣ ನೀವು ನಿಮ್ಮ ಒಂದು ಮೊಬೈಲ್ಗಾಗಿರ್ಬೋದು, ನಿಮ್ಮ ಒಂದು laptop ಗಾಗಿರ್ಬೋದು ಕನೆಕ್ಟ್ ಮಾಡಿದಾಗ eject ಅಂತ ಒಂದು ಆಪ್ಷನ್ ಇರುತ್ತೆ, ನಿಮಗಾಗಲೇ ಕೆಲವರಿಗೆ ಗೊತ್ತಿರ್ಬೋದು. ಆ ಒಂದು eject ಮಾಡಿಯೇ ವಾಪಸ್ಸನ್ನು ತೆಗಿಬೇಕಾಗಿರುತ್ತದೆ. ಒಂದು ಪಕ್ಷ ನೀವು eject ಮಾಡದೆ ತೆಗೆದ ಹೋದಲ್ಲಿ ನಿಮ್ಮ ಒಂದು memory card ಕರಪ್ಟ್ ಆಗುತ್ತೆ. ನೀವು ನಂತರ ಆ ಮೆಮೊರಿ ಕಾರ್ಡನ್ನು ಪರ್ಮಿಟ್ ಮಾಡಬೇಕಾಗುತ್ತೆ, ನಿಮ್ಮ ಒಂದು ಡಾಟಾ ಎಲ್ಲ ಲಾಸ್ ಆಗುತ್ತೆ. ಆದ ಕಾರಣ ಈ ರೀತಿ ಏನು ತೊಂದರೆ ಆಗಬಾರ್ದಂದರೆ ನಿಮ್ಮ ಒಂದು ಮೆಮೊರಿ ಕಾರ್ಡನ್ನು ಕಂಪಲ್ಸರಿಯಾಗಿ eject ಮಾಡಿ ತೆಗಿಬೇಕಾಗುತ್ತೆ. ನೀವು eject ಮಾಡಿ ತೆಗೆದಾಗ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಹೇಳೋದಾದರೆ ನಿಮ್ಮ ಒಂದು ಮೆಮೊರಿ ಕಾರ್ಡನ್ನು ನೀವು ಇನ್ಸರ್ಟ್ ಮಾಡಿದಾಗ ಸ್ನೇಹಿತರೆ, ನೀವು memory card ಹಾಕಿಬಿಟ್ಟಿರ್ತೀರ. ಅದು ಏನಾಗುತ್ತೆ, ನಿಮ್ಮ ಒಂದು ಕಂಪ್ಯೂಟರ್ ಅಥವಾ ನಿಮ್ಮ ಒಂದು ಮೊಬೈಲ್ ಏನು ಮಾಡುತ್ತೆ, ಆ ಒಂದು ಡಾಟಾವನ್ನು ತೆಗೆದುಕೊಂಡು ಈ ಡಾಟಾ ಎಲ್ಲ ರೀಡ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಎಷ್ಟಿದೆ ಏನೆಲ್ಲ ಅಂತಂದು ರೀಡ್ ಮಾಡಿ ನಿಮಗೆ ಒಂದು ಡಿಸ್ಪ್ಲೇ ಕೊಡುತ್ತೆ. ನೀವು ಒಂದು ಪಕ್ಷ eject ಮಾಡದೆ ನಿಮ್ಮ ಒಂದು ಕಂಪ್ಯೂಟರ್ ಅಥವಾ ಮೊಬೈಲ್ನಿಂದ ನಿಮ್ಮ ಒಂದು ಪೆನ್ ಡ್ರೈವನ್ನು ಆಚೆ ತೆಗೆದಾಗ ನೀವು ಅದಕ್ಕೆ ಒಂದು ಮಾಹಿತಿಯನ್ನು ಕೊಟ್ಟಿರೋದಿಲ್ಲ ಸ್ನೇಹಿತರೆ, ನಾವು ಒಂದು ಮೆಮೊರಿ ಕಾರ್ಡನ್ನು ಹೊರ ತೆಗಿತೀನಿ ಅಂತಂದು. ಅದು ನಿಮ್ಮ ಒಂದು ಮೆಮೊರಿ ಕಾರ್ಡಿನ ಡೇಟಾ ಏನು ಮಾಡ್ತಾ ಇರುತ್ತೆ, ಕೆಲವೊಂದಿಷ್ಟು ವರ್ಕ್ ಮಾಡ್ತಾ ಇರುತ್ತೆ. ನೀವು ಫೋಟೋಸನ್ನು ನೋಡ್ತಾ ಇರ್ತೀರ, ಫೋಟೋಸಲ್ಲಿ ಗ್ಯಾಲರಿಯಲ್ಲಿ ಹೋಗಿ ಫೋಟೋಸ್ ಕೊಟ್ಟಿರ್ತವೆ. ನಂತರ ನೀವು ವೀಡಿಯೋಸ್ಗಳು, ನೀವು ಏನಾದರೂ ಒಂದು ವರ್ಕ್ ನಡೀತಾ ಇರುತ್ತೆ. ಕೆಲವೊಂದೊಂದು ಪಕ್ಷ ಫೈಲ್ಸ್ಗಳು ಟ್ರಾನ್ಸ್ಫರ್ ಆಗ್ತಾನೂ ಇರ್ಬೋದು. ಈ ಥರ ಏನಾದರೂ ಆಗ್ತಾ ಇರಬೇಕಾದ್ರೆ ನೀವು eject ಮಾಡದೆ ತೆಗೆದಾಗ ನೀವು ಅದಕ್ಕೆ ಹೇಳೋದಿಲ್ಲ, ನಾನು ಒಂದು ಮೆಮೊರಿ ಕಾರ್ಡನ್ನು ಮೊಬೈಲ್ ಅಥವಾ ಕಂಪ್ಯೂಟರ್ನಿಂದ ಆಚೆ ತೆಗಿತಿದ್ದೀನಿ ಅಂತಂದು. ನೀವು ಹೇಳದೆ ತೆಗೆದಾಗ ಅದೇನಾಗುತ್ತೆ, ನಿಮ್ಮ ಒಂದು ಡಾಟಾ ಕರಪ್ಟ್ ಆಗುತ್ತೆ, ನಿಮ್ಮ ಒಂದು memory card ಸಂಪೂರ್ಣವಾಗಿ ಕೆಡಲೂಬಹುದು. ಆದ ಕಾರಣ ನಿಮ್ಮ ಒಂದು ಮೊಬೈಲ್ ಅಥವಾ ಕಂಪ್ಯೂಟರ್ಗೆ ನೀವು ಒಂದು ಪೆನ್ ಡ್ರೈವನ್ನು ಯೂಸ್ ಮಾಡ್ತಾಯಿದ್ದೀರಾ ಮತ್ತು ಒಂದು memory card ನ್ನು ಯೂಸ್ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಇನ್ಸರ್ಟ್ ಮಾಡಿದಾಗ ನಿಮ್ಮ ಒಂದು ಯಾವುದೇ ಒಂದು ಇದನ್ನಾಗಲಿ eject ಮಾಡಿ ಆಚೆ ತೆಗಿಬೇಕಾಗಿರುತ್ತದೆ. ಈಗ ಫಾರ್ ಎಕ್ಸಾಂಪಲ್ ನಾನು ನಮ್ಮದೊಂದು laptop ಗೆ ಕನೆಕ್ಟ್ ಮಾಡಿಬಿಟ್ಟು ಯಾವ ರೀತಿ eject ಮಾಡಿ ಆಚೆ ತೆಗೆಯೋದು ಮತ್ತು ಈ ಸೇಫ್ಟಿ ಮೆಜರ್ಸನ್ನು ನೀವು ನಿಮ್ಮ ಒಂದು ಮೊಬೈಲ್ ಅಥವಾ laptop ನಲ್ಲಿ ಬಳಸಿಕೊಳ್ಳುವುದು ಉತ್ತಮ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಅಲ್ಲಿ ಬಂತು ಈಗ ಆಲ್ರೆಡಿ ಆ memory card ಆಟೋಮೆಟಿಕ್ಲಿ ಸ್ಕ್ಯಾನ್ ಆಗ್ತಾಯಿದೆ ನಾನು laptop ಗೆ ಕನೆಕ್ಟ್ ಮಾಡಿದಾಗ. ಈ ರೀತಿ ನಿಮ್ಮ ಒಂದು memory card ಈಗ ರೀಡ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು, this PC ಮೈ ಕಂಪ್ಯೂಟ್ರಲ್ಲಿ ಹೋದಾಗ ಈ ರೀತಿ ನಿಮ್ಮ ಒಂದು memory card ಆಲ್ರೆಡಿ ರೀಡ್ ಆಗಿ ಇಲ್ಲಿ ಬಂದಿದೆ. ಅಂದರೆ ನಿಮ್ಮ memory card ನ್ನು ಈ computer ರೀಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಸ್ಕ್ಯಾನ್ ಮಾಡ್ತಾಯಿದೆ. ನೀವಿಲ್ಲಿ ಹೇಳ್ದೆ ಕೇಳದೆ ಅದನ್ನು ಆಚೆ ತೆಗೆದಾಗ ಏನಾಗುತ್ತೆ, ಆ ಒಂದು ವರ್ಕ್ ನಡೀತಾ ಇರುತ್ತೆ ನಿಮ್ಮ ಡಾಟಾದ್ದು. ಆ ಡಾಟಾ ನೀವು ಏನಾದರೂ ಸ್ಕ್ಯಾನ್ ಮಾಡ್ತಾ ಇರ್ತೈತೆ ಅಥವಾ ಮತ್ತೆ ಏನಾದರೂ ವರ್ಕ್ ನಡೀತಾ ಇರುತ್ತೆ. ನೀವು ಹೇಳ್ದೆ ಕೇಳದೆ ಆಚೆ ತೆಗೆದಾಗ ಎಲ್ಲ ಕರಪ್ಟ್ ಆಗೋ ಚಾನ್ಸ್ ಇರುತ್ತೆ. ನೀವು ಒಂದು ಸತಿ ಎರಡು ಸತಿ ತೆಗೆದ್ರೆ ಆ ಥರ ಆಗೋದಿಲ್ಲ ಸ್ನೇಹಿತರೆ. ಅದನ್ನೇ ಪದೇ ಪದೇ ರಿಪೀಟ್ ಮಾಡಿದಾಗ ನಿಮ್ಮ ಡಾಟಾ ಕಂಪ್ಲೀಟಾಗಿ ಕರಪ್ಟ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇಲ್ಲ ನಾನು ಒಂದು ಸತಿ ಹಿಂದೆ ತೆಗೆದಿದ್ದೆ, ಏನೂ ಆಗಿಲ್ಲ, ನಡೆಯುತ್ತೆ ಅಂತಂದು ಈ ಲೆಕ್ಕದಲ್ಲಿ ಒಂದು ಪಕ್ಷ ಹೋದರೆ ನಿಮ್ಮ ಒಂದು ಡಾಟಾ ಸಂಪೂರ್ಣವಾಗಿ ಕರಪ್ಟ್ ಆಗ್ಬೋದು. ಆದ ಕಾರಣ ನೀವು ನಿಮ್ಮ ಒಂದು memory card ನಿಮ್ಮ ಒಂದು memory card ಅಥವಾ ಪೆನ್ ಡ್ರೈವನ್ನು ಕಂಪ್ಯೂಟರ್ಗೆ ಅಥವಾ ಮೊಬೈಲ್ಗೆ ಕನೆಕ್ಟ್ ಮಾಡಿದಾಗ ಮೊಬೈಲ್ನಲ್ಲಾದರೆ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಅಲ್ಲಿ ಒಂದು ಆಪ್ಷನ್ ಬರುತ್ತೆ eject ಅಂತಂದು. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು eject ಅಂತ ಆಪ್ಷನ್ ಕಾಣಿಸ್ತಾ ಇದೆ. ಈ ರೀತಿ ಇದನ್ನು ನೀವು ರೈಟ್ ಕ್ಲಿಕ್ ಮಾಡಿಬಿಟ್ಟು eject ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡ್ಬೋದು ಸೇಫ್ ಟು ರಿಮೂವ್ ಹಾರ್ಡ್ವೇರ್ ಅಂತಂದು ಕಾಣಿಸ್ತಾ ಇದೆ. ಅಂದರೆ ಈ ಒಂದು ಕಂಪ್ಯೂಟರ್ ಹಾರ್ಡ್ವೇರ್ಗೆ ಲಿಂಕ್ ಆಗಿದ್ದ ಒಂದು ಪೆನ್ ಡ್ರೈವನ್ನು ನಾನೀಗ ರಿಮೂವ್ ಮಾಡಲು ಪರ್ಮಿಷನ್ ಕೇಳಿದೆ, ಅದು ಕೊಡ್ತು, ನೀವು ರಿಮೂವ್ ಮಾಡಿ ಅಂತ ಅಂದ್ಬಿಟ್ಟು. ಈಗ ನಾನು ನನ್ನ ಒಂದು memory card ನ್ನು ರಿಮೂವ್ ಮಾಡಬಹುದು. ಈ ರೀತಿ ಸ್ನೇಹಿತರೆ, ಈ ರೀತಿ ನಿಮ್ಮ ಒಂದು memory card, ನಿಮ್ಮ ಒಂದು ಪೆನ್ ಡ್ರೈವ್ಗಳನ್ನು ಈ ರೀತಿ ಯೂಸ್ ಮಾಡಿದಾಗ ನಿಮ್ಮ ಒಂದು ಪೆನ್ ಡ್ರೈವ್ ಅಥವಾ memory card ಗಳು ಕರಪ್ಟ್ ಆಗದೆ ಯಾವುದೇ ಒಂದು ಡಾಟಾ ಲಾಸ್ ಆಗೋದಿಲ್ಲ ಸ್ನೇಹಿತರೆ. ಇಲ್ಲಾಂದರೆ ನೀವು ಒಂದು ಅಥವಾ ಎರಡು ಬಾರಿ ಇದೇ ರೀತಿ ಮಾಡ್ತಾ ಹೋದರೆ ನಿಮ್ಮ ಒಂದು ಡಾಟಾ ಕರಪ್ಟ್ ಆಗುವ ಚಾನ್ಸಸ್ ಹೆಚ್ಚು. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈ ಥರದ ಹಲವು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ channel Puttaraj all in one Kannada YouTube channel subscribe ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.